ಕೋರ್ತೀನಿ. ಇಂದು ದ್ವಿತೀಯ ಪಿ ಯು ಸಿ ಹಿಂದಿಯ ಮೊದಲ ಪಾಠ ಸುಜಾನ್ ಭಗತ್ ಪಾಠದ ಒಂದು ಸಾರಾಂಶವನ್ನು ಕನ್ನಡದಲ್ಲಿ ನೋಡೋಣ. ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡದೇ ಇದ್ರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ದ್ವಿತೀಯ ಪಿ ಯು ಸಿ ಹಿಂದಿ ಪ್ರಶ್ನೋತ್ತರ ಅಂತ ಪ್ಲೇಲಿಸ್ಟ್ ಲಿಂಕಲ್ಲಿ ಕ್ವಶನ್ ಆನ್ಸರ್ಸನ್ನು ಆಲ್ರೆಡಿ ಹಾಕಿದ್ದೀವಿ, ಅವುಗಳನ್ನು ಸಹಿತ ನೋಡಿ. ವಿಡಿಯೋನ ಲೈಕ್, ಶೇರ್ ಹಾಗೂ ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬನ್ನು ಅವಶ್ಯವಾಗಿ ಮಾಡಿಕೊಳ್ಳಿ ಅಂತ ಹೇಳ್ತಾ ನೋಡೋಣ ಸರಳ ಅನುವಾದ. ಸುಜಾನ್ ಒಬ್ಬ ರೈತನಾಗಿದ್ದನು. ಅವನು ಬಹಳ ಪರಿಶ್ರಮದಿಂದ ತನ್ನ ಹೊಲದಲ್ಲಿ ಕೆಲಸ ಮಾಡುತ್ತಾನೆ. ಅವನು ಕೈ ಕೆಸರಾದರೆ ಬಾಯಿ ಮೊಸರು ಎಂಬ ಗಾದೆ ಮಾತಿಗೆ ತಕ್ಕ ರೈತನಾಗಿದ್ದಾನೆ. ಅವನ ಪರಿಶ್ರಮದಿಂದಾಗಿ ಆತನ ಹೊಲದಲ್ಲಿ ಬಂಗಾರದಂತಹ ಬೆಳೆ ಬೆಳೆಯುತ್ತದೆ. ಊರಿನ ಎಲ್ಲ ರೈತರು ಪರಿಶ್ರಮ ಪಡುತ್ತಿದ್ದರು. ಆದರೆ ಸುಜಾನ ರೈತನ ಕೈಯಲ್ಲಿ ಅವರಿಗಿಂತ ಹೆಚ್ಚು ಉತ್ತಮವಾದ ಬೆಳೆ ಬೆಳೆಯುತ್ತಿತ್ತು. ಅವನು ಸತತವಾಗಿ ಮೂರು ವರ್ಷಗಳ ಕಾಲ ಕಬ್ಬನ್ನು ಬೆಳೆದನು. ಆ ಸಮಯದಲ್ಲಿ ಬೆಲ್ಲದ ಬೆಲೆ ಗಗನಕ್ಕೇರಿತ್ತು. ಅದರಿಂದಾಗಿ ಸುಜಾನನಿಗೆ ಸಾಕಷ್ಟು ಲಾಭ ಸಿಕ್ಕಿತು. ಇದರಿಂದ ಸಾಕಷ್ಟು ಹಣ ದೊರೆಯಿತು. ಸುಜಾನ ಹಣ ಬಂದ ನಂತರ ಸಾಧು ಸಂತರ ಸೇವೆಯಲ್ಲಿ ಮುಳುಗುತ್ತಾನೆ. ದೇವರ ಭಕ್ತಿಯಲ್ಲಿ ಹೆಚ್ಚೆಚ್ಚು ಕಾಲ ಕಳೆಯಲು ಪ್ರಾರಂಭಿಸುತ್ತಾನೆ. ಅವನ ಮನೆಗೆ ಅನೇಕ ಪ್ರಕಾರದ ಸರ್ಕಾರಿ ಆಫೀಸರ್ಗಳು ಬರಲು ಪ್ರಾರಂಭಿಸುತ್ತಾರೆ. ಉದಾಹರಣೆ, ಹೆಡ್ ಕಾನ್ಸ್ಟೇಬಲ್, ಹವಾಲ್ದಾರರು, ಶಿಕ್ಷಣ ವಿಭಾಗದ ಅನೇಕ ಆಫೀಸರ್ಗಳು ಬರಲು ಪ್ರಾರಂಭಿಸುತ್ತಾರೆ. ಅವರೆಲ್ಲರಿಂದ ಸುಜಾನ್ ತುಂಬ ಸಂತೋಷ ಪಡುತ್ತಿದ್ದನು. ಸುಜಾನನ ಹೆಂಡತಿಯ ಹೆಸರು ಬುಲಾಕಿ, ದೊಡ್ಡ ಮಗನ ಹೆಸರು ಭೋಲಾ, ಚಿಕ್ಕ ಮಗನ ಹೆಸರು ಶಂಕರ. ಸುಜಾನನ ಮನೆಯಲ್ಲಿ ಎಮ್ಮೆಗಳಿರುವುದರಿಂದ ಅವನಿಗೆ ಹಾಲು ತುಪ್ಪದ ಕೊರತೆ ಇರಲಿಲ್ಲ. ಈಗ ಅವನ ಪರಿವಾರ ಪ್ರತಿಷ್ಠಿತ ಪರಿವಾರಗಳಲ್ಲಿ ಎನಿಸಲ್ಪಡುತ್ತಿತ್ತು. ಆ ಸಮಯದಲ್ಲಿ ಊರಿನಲ್ಲಿ ಕೇವಲ ಮೂರು ಬಾವಿಗಳಿದ್ದವು. ಅದರಿಂದ ಊರಿನ ಎಲ್ಲ ಹೊಲಗಳಿಗೆ ನೀರು ಸಾಕಾಗುತ್ತಿರಲಿಲ್ಲ. ಅದಕ್ಕಾಗಿ ಸುಜಾನ ತಮ್ಮ ಊರಿನಲ್ಲಿ ಒಂದು ದೊಡ್ಡದಾದ ಬಾವಿಯ ನಿರ್ಮಾಣ ಮಾಡುತ್ತಾನೆ. ಅದು ಊರಿಗೆಲ್ಲ ಉಪಯೋಗವಾಗುತ್ತಿತ್ತು. ಸುಜಾನ ಅತಿ ದೊಡ್ಡ ಪೂಜೆಯ ಏರ್ಪಾಡು ಮಾಡಿ ಊರಿಗೆಲ್ಲ ಆಮಂತ್ರಿಸಿರುತ್ತಾನೆ. ಅದರಿಂದ ಸಾಕಷ್ಟು ಧನ ವ್ಯರ್ಥವಾಗಿರುತ್ತದೆ. ಭಕ್ತಿಯ ವಿಷಯದಲ್ಲಿ ಹಣದ ಲೆಕ್ಕ ಹಾಕಬಾರದೆಂಬುದು ಸುಜಾನನ ವಿಚಾರವಾಗಿತ್ತು. ಅಂದಿನಿಂದ ಸುಜಾನ ಮಹತೋ ಸುಜಾನ ಭಗತನಾಗುತ್ತಾನೆ. ಅವನು ಸದಾ ಸತ್ಯದ ಹಾದಿಯ ಮೇಲೆ ನಡೆಯುತ್ತಿದ್ದನು. ತುಂಬ ಒಳ್ಳೆಯ ಗುಣದವನಾಗಿದ್ದನು. ದಿನ ಕಳೆದಂತೆ ಊರಿನಲ್ಲಿ ಅವನ ಮರ್ಯಾದೆ ಹೆಚ್ಚುತ್ತಿತ್ತು. ಆದರೆ ಅದೇ ಗೌರವ ಆತನ ಮನೆಯಲ್ಲಿ, ಪರಿವಾರದಲ್ಲಿ ಕಡಿಮೆಯಾಗತೊಡಗಿತ್ತು. ಅವನು ಮೊದಲಿನಿಂದ ತನ್ನ ಮನೆಯ ಯಜಮಾನನಾಗಿದ್ದನು. ಆದರೆ ಸುಜಾನ ಎಂದಿನಿಂದ ಭಕ್ತಿಯ ಮಾರ್ಗ ಹಿಡಿದಿದ್ದನೋ ಅಂದಿನಿಂದ ಅವನು ಹೊಲಗದ್ದೆಗಳ ಕೆಲಸ ಬಿಟ್ಟಿದ್ದನು. ಆದ್ದರಿಂದ ಆತನ ಮಕ್ಕಳು ತಂದೆಗೆ ಮೊದಲಿನ ಅಧಿಕಾರ ಕೊಡುತ್ತಿರಲಿಲ್ಲ.
ಒಂದು ದಿನ ಸುಜಾನನ ಹೆಂಡತಿ ಬುಲಾಕಿಯು ಒಳ್ಳಿನಲ್ಲಿ ಧಾನ್ಯಗಳನ್ನು ಒಡೆಯುತ್ತಿದ್ದಳು. ಅದೇ ಸಮಯದಲ್ಲಿ ಬಾಗಿಲು ಮುಂದೆ ಭಿಕ್ಷುಕ ಬಂದು ಭಿಕ್ಷೆಗಾಗಿ ಅಪೇಕ್ಷಣೆ ಮಾಡುತ್ತಾನೆ. ಅದನ್ನು ಕೇಳಿಯೂ ಸಹ ಬುಲಾಕಿಯು ತನ್ನ ಕೆಲಸದಲ್ಲೇ ಇರುತ್ತಾಳೆ. ಸುಜಾನ ಸ್ವತಃ ತಾನೇ ಎದ್ದು ಭಂಡಾರ ಮನೆಗೆ ಹೋಗಿ ಧಾನ್ಯವನ್ನು ತಂದು ಭಿಕ್ಷುಕನಿಗೆ ಕೊಡಲು ಮುಂದಾಗುತ್ತಾನೆ. ಆಗ ಸುಜಾನನ ಹಿರಿಯ ಮಗ ಭೋಲಾ ತಂದೆಯ ಕೈಯಿಂದ ಧಾನ್ಯವನ್ನು ತೆಗೆದುಕೊಂಡು ತಂದೆಗೆ ಮರ್ಯಾದೆ ಕೊಡದೆ ಮಾತನಾಡಿಸುತ್ತಾನೆ. ಭೋಲಾ ತನ್ನ ಮಾತುಗಳಿಂದ ತಾನೇ ಹೊಲಗಳಲ್ಲಿ ಕಷ್ಟಪಟ್ಟು ದುಡಿಯುತ್ತಾನೆ, ತಾನೇ ಮನೆಯ ಯಜಮಾನ ಅನ್ನುವ ರೀತಿಯಲ್ಲಿ ತಂದೆಗೆ ಹೇಳುತ್ತಾನೆ. ತನ್ನ ಪರಿಶ್ರಮದ ಬೆಳೆಯನ್ನು ಹೀಗೆ ಭಿಕ್ಷುಕರಿಗೆ ಕೊಟ್ಟು ವ್ಯರ್ಥ ಮಾಡಬೇಡಿ ಎಂದು ಹೇಳುತ್ತಾನೆ. ತನ್ನ ಮಗನ ಈ ರೀತಿಯ ಮಾತುಗಳನ್ನು ಕೇಳಿ ಸುಜಾನನಿಗೆ ತುಂಬಾ ದುಃಖವಾಗುತ್ತದೆ. ಅಂದು ಸಾಯಂಕಾಲ ಸುಜಾನ ಒಂದು ಮರದ ಕೆಳಗೆ ಕುಳಿತುಕೊಳ್ಳುತ್ತಾನೆ. ಆಗ ಬುಲಾಕಿ ತನ್ನ ಪತಿಯನ್ನ ಊಟಕ್ಕೆ ಕರೆಯಲು ಬರುತ್ತಾಳೆ. ಆಗ ಸುಜಾನ ಬುಲಾಕಿಗೆ, ನನಗೆ ಏಕೆ ಊಟಕ್ಕೆ ಬಂದಿದ್ದೀಯಾ? ನನಗೆ ಊಟ ಕೊಟ್ಟರೆ ನಿನ್ನ ಮಕ್ಕಳ ಪರಿಶ್ರಮದ ಧಾನ್ಯಗಳು ವ್ಯರ್ಥವಾಗುತ್ತವೆ ಎನ್ನುತ್ತಾನೆ. ಸುಜಾನನಿಗೆ ತನ್ನ ಮಗ ನನಗೆ ಅಷ್ಟೆಲ್ಲ ಮಾತು ಹೇಳಿದರೆ ಅಲ್ಲಿಯೇ ಬುಲಾಕಿ ಅದನ್ನು ಕೇಳುತ್ತಾ ಸುಮ್ಮನೆ ಕುಳಿತಿದ್ದರಿಂದ ಆಕೆ ಮೇಲೆ ಸಿಟ್ಟು ಹುಟ್ಟಿತು. ಆಗ ಬುಲಾಕಿ ಹೇಳುತ್ತಾಳೆ, ಈಗ ಮಕ್ಕಳು ದೊಡ್ಡವರಾಗಿದ್ದಾರೆ, ಅವರೇ ಗಳಿಸುತ್ತಾರೆ, ಯಾರೋ ಗಳಿಸುತ್ತಾರೋ ಅವರದೇ ಹಿರಿತನ ನಡೆಯುವುದು ಸ್ವಾಭಾವಿಕವಾಗಿದೆ. ಇದೇ ಜಗತ್ತಿನ ಪರಂಪರೆಯೂ ಸಹ ಆಗಿದೆ. ನಮಗೆ ಮಕ್ಕಳನ್ನು ಕೇಳಿಯೇ ಕೆಲಸ ಮಾಡುವುದನ್ನು ಕಲಿಯಬೇಕಾಗಿದೆ. ಮಕ್ಕಳಿಗೆ ಯಾವುದು ಸರಿ ಅನಿಸುತ್ತದೆಯೋ ಅದನ್ನೇ ಮಾಡಬೇಕು. ಸುಜಾನನಿಗೆ ತನ್ನ ಪತ್ನಿಯ ಇಂತಹ ಮಾತುಗಳು ಇಷ್ಟವಾಗುವುದಿಲ್ಲ. ಮನೆಯ ಎಲ್ಲ ಹಿರಿತನ ದೊಡ್ಡಸ್ತನ ಇದುವರೆಗೆ ಸುಜಾನದ್ದೇ ಇತ್ತು. ಇಂದು ಮಕ್ಕಳ ಹಿರಿತನ ಆತನಿಗೆ ಸಹಿಸಲಾಗುತ್ತಿರಲಿಲ್ಲ. ಆತನು ನನ್ನ ಮನೆ, ನನ್ನ ಗಳಿಸುವಿಕೆ, ನನ್ನ ಪರಿಶ್ರಮದಿಂದ ಮಾಡಿದ ಐಶ್ವರ್ಯದಲ್ಲಿ ತನ್ನದೇ ಮರ್ಯಾದೆ ಇಲ್ಲದುದನ್ನು ಕಂಡು ಅವನು ಮನಸ್ಸಿನಲ್ಲೇ ತಾನು ತನ್ನ ಹಿಂದಿನ ಗೌರವವನ್ನು ಮತ್ತೆ ಗಳಿಸುವೆ ಎಂದು ನಿರ್ಧಾರ ಮಾಡುತ್ತಾನೆ. ತನ್ನೂರಿನಲ್ಲಿ ತನ್ನ ಗೌರವ ಹೇಗಿದೆಯೋ ಅದೇ ಗೌರವ ತನ್ನ ಮನೆಯಲ್ಲಿ ಮತ್ತೆ ಸ್ಥಾಪಿಸುವೆನೆಂದು ನಿರ್ಧಾರ ಮಾಡುತ್ತಾನೆ. ಅರ್ಧರಾತ್ರಿಯಲ್ಲೇ ಎದ್ದ ಸುಜಾನ ಹೊಲಕ್ಕೆ ಹೋಗುತ್ತಾನೆ. ಕೆಲಸ ಮಾಡಲು ಪ್ರಾರಂಭಿಸುತ್ತಾನೆ. ಬೆಳಿಗ್ಗೆ ಎದ್ದು ಬುಲಾಕಿ ನೋಡಿ ಆಶ್ಚರ್ಯಗೊಳ್ಳುತ್ತಾಳೆ. ಭೋಲಾ ಬೇರೆ ಕೆಲಸದಾಳುಗಳನ್ನು ಕರೆದುಕೊಂಡು ಹೊಲಕ್ಕೆ ಹೋಗುವಷ್ಟರಲ್ಲಿ ಸುಜಾನ ಅರ್ಧ ಹೊಲವನ್ನ ಬಿತ್ತಿದ್ದನು. ಅದನ್ನು ಕಂಡು ಭೋಲಾ ತುಂಬಾ ಆಶ್ಚರ್ಯಗೊಳ್ಳುತ್ತಾನೆ. ಆದರೆ ತನ್ನ ತಂದೆಗೆ ಏನೂ ಹೇಳುವುದಿಲ್ಲ, ಸುಮ್ಮನಿರುತ್ತಾನೆ. ಮಧ್ಯಾಹ್ನದಲ್ಲಿ ಭೋಲಾ ಬಹಳ ದಣಿದ ಹಾಗೆ ನಿಲ್ಲುತ್ತಾನೆ. ಉಳಿದ ಕೆಲಸದಾಳುಗಳು ಸಹ ದುನಿ ದಣಿದು ಬಿಡುತ್ತಾರೆ. ಆದರೆ ಸುಜಾನ ಸ್ವಲ್ಪವೂ ದಣಿದುಕೊಳ್ಳುವುದಿಲ್ಲ. ತುಂಬಾ ಪರಿಶ್ರಮದಿಂದ ಹೊಲದಲ್ಲಿ ಕೆಲಸದಲ್ಲೇ ತೊಡಗಿರುತ್ತಾನೆ. ಆತನು ಅಷ್ಟೂ ಹುಮ್ಮಸ್ಸಿನಿಂದ ಕೆಲಸ ಮಾಡುವುದನ್ನು ಕಂಡು ಎಲ್ಲರೂ ಚಕಿತರಾಗುತ್ತಾರೆ. ಸುಜಾನ ಹಗಲು ಇರುಳು ತನ್ನದೇ ಸದಾ ಹೊಲಗದ್ದೆಗಳ ಕೆಲಸದಲ್ಲಿ ಮುಳುಗಿರುತ್ತಾನೆ. ತನ್ನ ಎರಡೂ ಮಕ್ಕಳು ಸೇರಿ ಎಂದಿಗೂ ಬೆಳೆಯದಂಥ ಬೆಳೆಯನ್ನು ಸುಜಾನ ಸತತ ಎಂಟು ತಿಂಗಳ ಪರಿಶ್ರಮದಿಂದ ಬೆಳೆಯುತ್ತಾನೆ.
ಬಂಗಾರದಂತಹ ಬೆಳೆಯೂ ಬೆಳೆಯುತ್ತದೆ. ಅದನ್ನು ಕಂಡು ಭೋಲಾನಿಗೆ ತನ್ನ ತಪ್ಪಿಗಾಗಿ ಪಶ್ಚಾತ್ತಾಪವಾಗುತ್ತದೆ. ಊರಿನ ಉಳಿದ ಹೊಲಗಳಿಗಿಂತ ಮೂರು ನಾಲ್ಕು ಪಟ್ಟು ಹೆಚ್ಚು ಉತ್ತಮವಾದ ಬೆಳೆಯು ಸುಜಾನನ ಹೊಲದಲ್ಲಿ ಬೆಳೆಯುತ್ತದೆ. ರೈತರೆಲ್ಲರೂ ತಾವು ಬೆಳೆದ ಬೆಳೆಯನ್ನ ರಾಶಿ ಮಾಡುತ್ತಿದ್ದರು. ಎಲ್ಲ ಕಡೆಗೂ ಧಾನ್ಯವೇ ಧಾನ್ಯ ಕಂಡುಬರುತ್ತಿತ್ತು. ಮೊದಲಿನಂತೆ ಭಿಕ್ಷುಕರು ಸುಜಾನನನ್ನು ಸುತ್ತುವರೆದು ನಿಂತಿದ್ದರು. ಭಿಕ್ಷೆಗಾಗಿ ಅವರಲ್ಲಿ ಒಬ್ಬ ಭಿಕ್ಷುಕ ಭೋಲಾನ ಅಪಮಾನದಿಂದ ಸುಜಾನ ಧಾನ್ಯ ಕೊಡದೆ ಮರಳಿ ಕಳಿಸಿದವನಾಗಿದ್ದನು. ಆತನನ್ನು ಕಂಡು ಸುಜಾನ ಭಿಕ್ಷುಕನಿಗೆ, ನಿನ್ನ ಮನಸ್ಸಿಗೆ ಬಂದಷ್ಟು ಧಾನ್ಯ ತೆಗೆದುಕೊಂಡು ಹೋಗು ಅನ್ನುತ್ತಾನೆ. ಆ ಭಿಕ್ಷುಕ ಧಾನ್ಯ ತೆಗೆದುಕೊಳ್ಳಲು ಹಿಂಜರಿಯುತ್ತಾನೆ. ಆಗ ಸುಜಾನ ಸ್ವತಃ ತಾನೇ ಒಂದು ಕಂಬಳಿಯಲ್ಲಿ ಸಾಕಷ್ಟು ಧಾನ್ಯ ಕಟ್ಟಿಕೊಡುತ್ತಾನೆ. ಅದನ್ನು ಭಿಕ್ಷುಕನಿಂದ ಎತ್ತಲು ಆಗುವುದಿಲ್ಲ. ಆಗ ಸುಜಾನನೇ ಆ ಭಿಕ್ಷುಕನ ಊರಿನ ಹೆಸರು ಕೇಳುತ್ತಾನೆ. ಅವನು ಅಮೋಲ ಊರಿನವನಾಗಿದ್ದನು. ಸುಜಾನ ಧಾನ್ಯವನ್ನ ತನ್ನ ಹೆಗಲ ಮೇಲೆ ಹೊತ್ತು ಆತನ ಭಿಕ್ಷುಕನ ಊರಿಗೆ ಆ ಧಾನ್ಯ ತಲುಪಿಸುತ್ತಾನೆ. ಎಂಟು ತಿಂಗಳ ಸತತ ಪರಿಶ್ರಮದಿಂದ ಸುಜಾನನಿಗೆ ಇಂದು ತನ್ನ ಹಳೆಯ ಗೌರವ ದೊರಕಿತು. ಇಂದು ಆತನು ತಾನು ಕಳೆದುಕೊಂಡ ಯಜಮಾನಿಕೆ ಮತ್ತೆ ಪಡೆದುಕೊಂಡನು. ಮಾನವನ ಜೀವನದಲ್ಲಿ ಸಂಕಲ್ಪ ಅತಿ ಮುಖ್ಯವಾದದ್ದು. ಸಂಕಲ್ಪ ಮಾಡಿದರೆ ಮಾನವ ಏನನ್ನಾದರೂ ಸಾಧಿಸಬಲ್ಲನು. ಯಾವುದು ಅಸಾಧ್ಯವೋ ಅದೆಲ್ಲ ಸಾಧ್ಯವಾಗುತ್ತದೆ. ಸಂಕಲ್ಪ ತೆಗೆದುಕೊಳ್ಳಲು ಯಾವುದೇ ವಯಸ್ಸಿನ ನಿರ್ಬಂಧನೆಗಳಿಲ್ಲ. ವಯಸ್ಸು ಮುಪ್ಪು ಶರೀರಕ್ಕೆ ಆಗುತ್ತದೆ, ಮನಸ್ಸಿಗಲ್ಲ. ಮನಸ್ಸು ಸದಾ ಲವಲವಿಕೆಯಿಂದಲೇ ಕೂಡಿರುತ್ತದೆ. ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸುವುದು ಅತ್ಯಗತ್ಯ. ಈ ಮಾತನ್ನ ಸುಜಾನ ತನ್ನ ಜೀವನದಲ್ಲಿ ನಿಜ ಮಾಡುತ್ತಾನೆ. ಇದರಿಂದಾಗಿ ಸುಜಾನನ ಕಳೆದು ಹೋದ ಪ್ರತಿಷ್ಠೆ, ಗೌರವ ಮರಳಿ ಬರುತ್ತದೆ ಅಂತಕ್ಕಂಥದ್ದು ಇದು ಸುಜಾನ್ ಭಗತ್ ಅಂತಕ್ಕಂಥ ಕಥೆಯ ಸಂಪೂರ್ಣವಾದ ಕನ್ನಡದ ಸಾರಾಂಶ ಇತ್ತು. ಸೊ ನಿಮಗೆ ಕನ್ನಡದಲ್ಲಿ ಕಂಪ್ಲೀಟ್ ಆಗಿ ತಿಳ್ಕೊಂಡ್ರೆ ನೀವೇ ಸ್ವತಃ ಸ್ವರಚಿತ ಅರ್ಥಪೂರ್ಣ ವಾಕ್ಯಗಳನ್ನು ಕಲ್ಪಿಸಿಕೊಂಡು ಮಾಡಿಕೊಂಡು ಕೂಡ ಬರೀಬಹುದು ಅನ್ನೋದನ್ನು ಈ ವಿಡಿಯೋದ ಮೂಲಕ ಹೇಳಿದ್ದೆ. ಸೊ ಮತ್ತೆ ಸಿಗ್ತೀನಿ ಮುಂದಿನ ಪಾಠದ ಕನ್ನಡದ ಸಾರಾಂಶ ಮತ್ತು ಪ್ರಶ್ನೋತ್ತರಗಳ ವಿಡಿಯೋಗಳೊಂದಿಗೆ. ವಿಡಿಯೋ.